ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಯಾರ್ಯಾರು ವ್ಯಾನಿಟಿ ಬ್ಯಾಗ್ ಸಿಕ್ಕಿದೆ, ಯಾವ ರೀತಿ ಇಲ್ಲಿ ಬಂದು ಮುಂದೆ ಬಂದ್ಬಿಟ್ಟು ಕಲೆಕ್ಟ್ ಮಾಡ್ಕೊಬೋದು.
ನಾಯಕರಾದ ಮಂಜುನಾಥ್ ರವರಿಗೆ ನಮ್ಮ ಶ್ರೀ ಪಾಂಡುರಂಗ ಅಣ್ಣಮ್ಮದೇವಿ. ಭಕ್ತಾದಿಗಳೇ, ಅನ್ನವನ್ನು ಯಾರು ಕೂಡ ವ್ಯರ್ಥ ಮಾಡಕ್ ಹೋಗ್ಬೇಡಿ. ಅನ್ನದಾನ ಮಹಾದಾನ ಹಾಗೂ ಶ್ರೇಷ್ಠ ದಾನ.
ಮೊದಲನೇದಾಗ್ಲಿ ತಾಯಿ ಅಣ್ಣಮ್ಮ ದೇವಿ ಇಲ್ಲಿ ಬಂದು ನಮ್ಮ ಬಸವಗುಡಿ ನಿವಾಸಿಗಳಿಗೆಲ್ಲರಿಗೂ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ. ತುಂಬಾ ಖುಷಿ ಆಗ್ತಾ ಇದೆ. ನೋಡಿ ನೀವೇ, ಬೆಳಗಿಂದ ಸಾವಿರಾರು ಜನ ಬಂದು ಅಣ್ಣಮ್ಮ ದೇವಿ ಪ್ರಸಾದ ಸ್ವೀಕರಿಸಿದ್ದಾರೆ. ಮೊದಲನೇದಾಗ್ಲಿ ಏನಕ್ಕೆ ಅಂದ್ರೆ ಈ ತರ 3 ವರ್ಷಕ್ಕೊಂದ್ಸಲಿ ಮಾಡೋದು. ಇಲ್ಲಿ ಪ್ರತಿಯೊಬ್ರು ಮನೆ ಮನೆಯವರು ಸೇರಿ ನೆಟ್ಕಲ್ಲಪ್ಪ ಸರ್ಕಲ್ ಅಲ್ಲಿ ಎಲ್ಲಾರು ಸೇರಿ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾರೆ ಮೇಡಮ್. ಇದು ಪ್ರತಿ 3 ವರ್ಷಕ್ಕೊಂದ್ಸಲಿ ನಡೆಯೋದು, ಆಯ್ತಾ? ಇದು ಎರಡನೇ ದಿವಸ. ಇವತ್ತು ಸಂಜೆ ಬಂದಿದೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಡ್ಯಾನ್ಸ್ ಪ್ರೋಗ್ರಾಮ್ ಇದೆ. ನಾನ್ ಕೇಳ್ಕೊಳ್ಳೋ ಜನದಲ್ಲಿ ಏನಂದ್ರೆ ಪ್ರತಿಯೊಬ್ರು ಎಲ್ರೂ ಬಂದು ಅಣ್ಣಮ್ಮ ದೇವಿ ಕೃಪೆ ತಗೊಂಡ್ ಪ್ರಸಾದ ಸ್ವೀಕರಿಸಿ ಎಲ್ಲಾರು ಹೋಗ್ಬೇಕು. ಹಾಗೆ ತಾಯಿ ಅಣ್ಣಮ್ಮ ದೇವಿ ಎಲ್ಲರಿಗೂ ಕಾಪಾಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಹಾಗೆ ಹಾಗೂ BIC ತಂಡದ ಹಾಗೂ ವಿನಾಯಕ ಸೇವಾ ಸಮಿತಿ ಕಡೆಯಿಂದ ಶಿವರಾಜ್ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಹಬ್ಬದ ಆರ್ಥಿಕ ಶುಭಾಶಯಗಳು.
ಶಾಲೆ ಮತ್ತೆ ನಮ್ಮ ಗಣೇಶ ದೇವಸ್ಥಾನದ ಕಡೆಯಿಂದ ಅಣ್ಣಮ್ಮ ಮತ್ತು ಪಟಾಲಮ್ಮ ಉತ್ಸವ ಪ್ರತಿ 3 ವರ್ಷಕ್ಕೊಂದ್ಸಲಿ ಚೆನ್ನಾಗಿ ನಡ್ಸ್ಕೊಂತಾ ಇದೀವಿ.